ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ವಿಡಿಯೋನ ಪೂರ್ತಿ ನೋಡಿ. ಸೌಂದರ್ಯವು ಸ್ವಾಭಾವಿಕವಾಗಿಯೇ ಮೌಲ್ಯಭರಿತವಾಗಿದೆ. ಅದನ್ನು ಅಳೆಯಲು ಮಾಪಕಗಳ ಅವಶ್ಯಕತೆ ಇಲ್ಲ. ನಿಮ್ಮ ಕಣ್ಣುಗಳಲ್ಲಿರುವ ಹೊಳಪು ನಿಮ್ಮ ನಿಜ ಸೌಂದರ್ಯವನ್ನು ಹೊರಸೂಸುತ್ತದೆ. ನಿಜವಾದ ಸೌಂದರ್ಯವು ತಾನಾಗಿ ಗೌರವವನ್ನು ಗಳಿಸುತ್ತದೆ. ಸುಂದರವಾದ ಮನಸ್ಸು ಮತ್ತು ಆಲೋಚನೆಗಳು ಸುಂದರವಾದ ಜೀವನವನ್ನು ಸೃಷ್ಟಿಸುತ್ತವೆ. ಬೆಳಕು ಸೌಂದರ್ಯವನ್ನು ಇನ್ನೂ ಸುಂದರಗೊಳಿಸುವಂತೆ ನಿಮ್ಮ ವರ್ತನೆಯು ಸೌಂದರ್ಯವನ್ನು ವೃದ್ಧಿಸುತ್ತದೆ. ನಿಮ್ಮ ಬಾಹ್ಯ ಸೌಂದರ್ಯ ಪ್ರಕಾಶಿಸಬೇಕಾದರೆ ಆಂತರಿಕ ಸೌಂದರ್ಯವು ಬಹಳ ಮುಖ್ಯ. ಬಾಹ್ಯ ಸೌಂದರ್ಯವು ಅನನ್ಯ ಮತ್ತು ನೈಜವಾಗಿರಬೇಕೆಂದರೆ ಮಾನಸಿಕ ಸೌಂದರ್ಯ ಅತಿ ಮುಖ್ಯ. ನಿಮ್ಮ ಸೌಂದರ್ಯದ ಒಳಗುಟ್ಟು ಪರಿಪೂರ್ಣತೆ ಮತ್ತು ಪಕ್ವತೆಯಿಂದ ಕೂಡಿದ ವರ್ತನೆ. ನಿಜವಾದ ಸೌಂದರ್ಯವು ನಾವು ಮಾಡುವ ಕಾರ್ಯಗಳಲ್ಲಿಯೇ ಇದೆ. ಸೌಂದರ್ಯವು ಮುಖದಲ್ಲಿಲ್ಲ, ಅದು ಹೃದಯದ ಅಭಿವ್ಯಕ್ತಿಯಲ್ಲಿದೆ. ಇತರರ ಅಂದ ಚಂದವನ್ನು ಟೀಕಿಸದಿರುವವರೇ ಅತ್ಯಂತ ಸುಂದರ ವ್ಯಕ್ತಿಗಳು. ಪರಸ್ಪರ ಪ್ರೀತಿ ಮತ್ತು ಸ್ವೀಕಾರದಿಂದ ಸೌಂದರ್ಯದ ಅನಾವರಣ ಸಾಧ್ಯ. ಸದಾ ಸಂತೋಷದ ಭಾವನೆಯಿಂದಿರುವುದು ಸೌಂದರ್ಯಕ್ಕೆ ಹೊಳಪನ್ನು ನೀಡುತ್ತದೆ. ಸೌಂದರ್ಯವೆನ್ನುವುದು ನೀವು ಕಾಣುವ ರೀತಿಯಿಂದಲ್ಲ, ನೀವು ಯೋಚಿಸುವ ರೀತಿಯಿಂದ. ಪ್ರತಿಯೊಂದು ಜೀವಿಯೂ ಅದರದ್ದೇ ಆದ ವಿಶೇಷ ಸೌಂದರ್ಯವನ್ನು ಹೊಂದಿದೆ. ನಿಜವಾದ ಸೌಂದರ್ಯವು ಸೌಮ್ಯತೆ ಮತ್ತು ಆತ್ಮವಿಶ್ವಾಸದಲ್ಲಿದೆ. ಆತ್ಮವಿಶ್ವಾಸವು ನೀವು ಧರಿಸಬಹುದಾದ ಅತ್ಯಂತ ಸುಂದರವಾದ ಅಲಂಕಾರ.
ನಿಮ್ಮಲ್ಲಿ ಪ್ರಜ್ವಲಿಸುವ ಆಂತರಿಕ ಬೆಳಕೇ ನಿಮ್ಮ ಅತ್ಯುತ್ತಮ ಅಲಂಕಾರ. ನೀವು ನೀವಾಗಿರಲು ನಿರ್ಧರಿಸಿದ ಕ್ಷಣದಿಂದ ನಿಮ್ಮ ಸೌಂದರ್ಯ ಹೊಳೆಯಲು ಪ್ರಾರಂಭವಾಗುತ್ತದೆ. ಪ್ರತಿಯೊಂದು ಜೀವಿಯ ನಗು ಮೋಹಕ ಸೌಂದರ್ಯವನ್ನು ಹೊರಹೊಮ್ಮಿಸುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.